ನಮಸ್ಕಾರ ಎಲ್ರಿಗೂ, ನಾನು ಶರಣಿ. ಕಳೆದ ಎರಡು ವಾರಗಳಿಂದ ನಾವು ಸಾಕಷ್ಟು ಸ್ನ್ಯಾಕ್ ಅಂದ್ರೆ ತಿಂಡಿ ರೆಸಿಪಿಗಳನ್ನ ರೆಡಿ ಮಾಡಿದೀವಿ. ಈ ವಾರದಲ್ಲಿ ಹಾಗೆ ಪೊಟೆಟೊ ಬೈಟ್ಸ್ ಅನ್ನು ಇನ್ನೊಂದು ಸಣ್ಣ ಸ್ನ್ಯಾಕ್ ರೆಸಿಪಿನ ಹತ್ತೇ ನಿಮಿಷಗಳಲ್ಲಿ ರೆಡಿ ಆಗುವಂತ ಇನ್ನೊಂದು ಸ್ನ್ಯಾಕ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಹೇಗೆ ರೆಡಿ ಮಾಡೋದು, ಅದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನ ನೋಡೋಣ. ನಾನಿಲ್ಲಿ ಮೂರು ದೊಡ್ಡ ಆಲೂಗೆಡ್ಡೆಗಳನ್ನ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ನಾಲ್ಕು ಬ್ರೆಡ್ ಸ್ಲೈಸ್ಗಳು ಸೈಡ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದು.
ಕಾರ್ನ್ಫ್ಲವರ್ ಅರ್ಧ ಕಪ್,
ಒಂದು ಟೀ ಸ್ಪೂನ್ ಅಷ್ಟು Chilly Flakes, ಒಂದು ಟೀ ಸ್ಪೂನ್ Oregano, ಒಂದು ಟೇಬಲ್ ಸ್ಪೂನ್ ಅಷ್ಟು ತುರಿದಿಟ್ಕೊಂಡಿರೋ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಎರಡು ಟೇಬಲ್ ಸ್ಪೂನ್ ಅಷ್ಟು, ಫ್ರೈ ಮಾಡೋದಕ್ಕೆ ಬೇಕಾದಷ್ಟು ಸೂರ್ಯಕಾಂತಿ ಎಣ್ಣೆ. ಒಂದು ದೊಡ್ಡ ಬೌಲಿಗೆ ಆಲೂಗೆಡ್ಡೆ ಹಾಕೊಳ್ಳೋಣ. ಆಲೂಗೆಡ್ಡೆನ ಒಂದು ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೊಳ್ಳೋಣ.
ಅದಕ್ಕೆ ಕಾರ್ನ್ಫ್ಲವರ್,
Chilly Flakes, ಬೆಳ್ಳುಳ್ಳಿ,
Oregano,
ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಬ್ರೆಡ್ನ ರಫ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಒಂದು ಬ್ಲೆಂಡರ್ ಜಾರಿಗೆ ಹಾಕೊಳ್ಳೋಣ. ಈ ಥರ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೊಂಡಿದ್ದ ಬ್ರೆಡ್ ಕ್ರಮ್ಸ್ನ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ನಾದ್ಕೋಬೇಕು.
ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಎಣ್ಣೆ ಹಾಕಿ ಮತ್ತೆ ಸ್ವಲ್ಪ ನಾದ್ಕೊಳ್ಳೋಣ.
ಒಂದು ಬೋರ್ಡಿಗೆ ಅಥವಾ ನೀವು ಸ್ಲ್ಯಾಬ್ನ ಕ್ಲೀನ್ ಮಾಡ್ಕೊಂಡು ಅದ್ರ ಮೇಲೆ ಹಾಕೊಂಡ್ರು ಆಗುತ್ತೆ. ಎಣ್ಣೆ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡೋಣ.
ಸ್ವಲ್ಪ ನಾದ್ಕೊಂಡಿರೋ ಆಲೂಗೆಡ್ಡೆ ಮಿಕ್ಸ್ಚರ್ ತಗೊಂಡು
ಇದನ್ನ ಈ ಥರ ರೋಲ್ ಮಾಡ್ಕೊಳ್ಳೋಣ. ಆಮೇಲೆ ಸಣ್ಣ ಸಣ್ಣ ಪೀಸ್ ಆಗಿ ಈ ಥರ ಕಟ್ ಮಾಡ್ಕೊಳ್ಳೋಣ. ಇದನ್ನ ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ಸುಮ್ಮನೆ ಶೇಪ್ ಮಾಡೋದಕ್ಕೆ ಪ್ರೆಸ್ ಮಾಡ್ಕೊಳ್ಳಿ ಅಷ್ಟೇ. ಜಾಸ್ತಿ ಪ್ರೆಷರ್ ಹಾಕಿದ್ರೆ ಈ ಥರ ತೆಗಿಬೇಕಾದ್ರೆ ಕೈಯಲ್ಲಿ ಬರೋದಿಲ್ಲ.
ಆಮೇಲೆ ಎಣ್ಣೆ ಬಿಸಿ ಮಾಡಿ ಒಂದೊಂದಾಗಿ ಪೊಟ್ಯಾಟೊ ಬೈಟ್ಸ್ ಹಾಕಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ.
ಪೊಟೆಟೊ ಬೈಟ್ಸ್ ಮಾಡೋದು ಎಷ್ಟೊಂದು ಈಸಿ ಅಲ್ಲ, ಮನೇಲಿ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದ್ಸಲ ಭೇಟಿಯಾಗೋಣ ಇನ್ನೊಂದು ಹೊಸ recipe ಜೊತೆ. ನಮಸ್ಕಾರ.